ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಮೂತ್ರ. ಮೂತ್ರದ ಕೆಲವರಿಗೆ ಕಟ್ಟಾಗಿಬಿಟ್ಟಿರ್ತಾವೆ, ಮೂತ್ರ ಹನಿ ಹನಿ ಹೋಗಿರ್ತಾವೆ, ಒಂದೊಂದು ಹನಿ ಒಂದು ಒಂದೊಂದು ಹನಿ ಒಂದೊಂದು ಹನಿ ಹೋಗಿರ್ತಾವೆ. ಅಂಥದಕ್ಕೆ ಒಂದು ಪರಿಹಾರ ಮಾಹಿತಿ ನಿಮ್ಗೆ ಹೇಳ್ತೇನೆ. ಅದ್ಭುತವಾದಂಥದ್ದು ಪರಿಹಾರ ಮಾಹಿತಿ ಐತಿ ಇದು. ಏನ್ರಿ, ಹನಿ ಹನಿ ಹೋಗಿರ್ತಾವು, ಅಗದಿ ತ್ರಾಸು ಬಿಟ್ಟು ಹೋಗಿರ್ತಾವು. ಕೆಲವರಿಗೆ ಅಗದಿ ವಯಸ್ಸಾದ ನಂತರ ಹೆಣ್ಮಕ್ಳಿಗೆ ಆಯ್ತು, ಗಂಡು ಮಕ್ಕಳಿಗೆ ಆಯ್ತು, ಗಂಡು ಮಕ್ಕಳಿಗಂತೂ ಇನ್ನೂ ಜಾಸ್ತಿ ಆಗಿರ್ತೈತಿ. ಯಾಕಂದ್ರೆ ಭಾಳ ತ್ರಾಸು ಬಿಟ್ಟು ಒಂದ ಮಾಡ್ಬೇಕಾಗತ್ತೆ ಅವರು. ಅದಕ್ಕೆ ಒಂದು ಪರಿಹಾರವಾರ್ಥವಾಗಿ ಒಂದು ಅದ್ಭುತವಾದಂಥ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಅದಕ್ಕೆ ಈ ಮೂತ್ರ ಮೂತ್ರ ಅಗದಿ ಹನಿ ಹನಿ ಒಂದೊಂದು ಹನಿ ಒಂದೊಂದು ಹನಿ ಹೋಗಿರ್ತೈತಿ. ಕೆಲವರಿಗೆ ಭಾಳ ತ್ರಾಸು ಬಿಟ್ಟು ಹೋಗಿರ್ತೈತಿ. ನೀರು ಕುಡಿದ್ರು ನೀರು ಕುಡಿದ್ರೆ ಏನು ಮೂತ್ರ ಆಗ್ಲಿಕ್ಕಂದ್ರೆ ಹೆಂಗಪ್ಪ ಅಂತ ಅನ್ನೋ ಸ್ಟೇಜಿಯಾಗಿರ್ತೈತಿ. ಅಂಥವ್ರಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಅದು ಸರಳ ಮನೆ ಮದ್ದು ಹೇಳ್ತೀನಿ. ಸರಳ ಅಂದ್ರೆ ಅಗದಿ ಸರಳ, ಇಷ್ಟ ಹೌದಾನೆ ಅಂತ ಅಂತೀರಿ ನೀವು, ಅಂಥದ್ದು ಅದ್ಭುತವಾದಂಥ ಮನೆ ಮದ್ದು ಹೇಳ್ತೀನಿ ನಿಮ್ಗೆ. ಏನಿಲ್ಲ, ನೆಲ್ಲಿಕಾಯಿ ನೆಲ್ಲಿಕಾಯಿ ರಸ ತೊಗೋಬೇಕು, ಒಂದು ಕಪ್ಪು ಮಾಡಿಕೊರಿ. ಕಬ್ಬಿನ ಕಬ್ಬಿನ ರಸ ಕಬ್ಬಿನ ರಸ ನೀವು ಮಾಡಿಕೊಂಡ್ರು ನಡೀತೈತೆ, ಅಥವಾ ಒಂದು ಗ್ಲಾಸ್ ತೊಗೊಂಬಂದರು ತೊಗೊಂಬ ಮಾಡ್ತಿರ್ತಾರಲ್ಲ ಬೇಸಿಗೆಯಾಗ, ಮತ್ತು ಕಬ್ಬಿನ ಗ್ಲಾಸ್ ಒಂದು ಗ್ಲಾಸು ಕಬ್ಬಿನ ರಸ, ಒಂದು ಕಪ್ಪು ನೆಲ್ಲಿಕಾಯಿ ರಸ. ಒಂದು ನೆಲ್ಲಿಕಾಯಿ ಎಷ್ಟು ಬರ್ತೈತೆ ಅಷ್ಟು ರಸ, ಏನು ಹೆಚ್ಚಿಗೆ ಬೇಡ. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕೋಬೇಕು. ಏನು ಒಂದು ಚಮಚದಷ್ಟು ಜೇನುತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕಂದ್ರೆ ಅದನ್ನು ಸೇವನೆ ಮಾಡಬೇಕು. ಮಾಡ್ಕೊಂತ ಅವತ್ತು ಒಂದೇ ಸರಿ ಮಾಡಿದ್ರೆ ಸಾಕು ನಿಮ್ಗೆ, ಎಷ್ಟೋ ಅದು ಅನುಕೂಲ ಆಗುತ್ತೆ. ಏನು ಇಲ್ಲ ಎರಡು ಸತಿ ಮಾಡಿರಿ, ಇನ್ನೂ ಒಂದು ಸರಿ ಮಾಡಿರಿ, ದುಡ್ಡು ಕಾಸು ಇನ್ನೊಂದು ಅದು ಸೈಡ್ ಎಫೆಕ್ಟ್ ಐತೆ ರೀ ಅಪ್ಪ, ಹೆಂಗೆ ಮಾಡ್ಬೇಕು ರೀ ಇದನ್ನು ತೊಗೊಂಡ್ರೆ ಆ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನಂಗೆ. ಕಬ್ಬಿಣ ಹಾಲು ಹೌದಲ್ಲ, ನೆಲ್ಲಿಕಾಯಿ, ಜೇನುತುಪ್ಪ ತಿಂದ ತಿಂತೀರಿ ನೀವು. ಇದಕ್ಕಿಂತ ಏನಂದ್ರೆ ಮೂತ್ರ ಸಂಬಂಧ ಸಂಬಂಧಪಟ್ಟಂಥ ಮೂತ್ರ ಆಗುವಂಥ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಕತಿ. ಅದ್ಭುತವಾದಂಥ ಒಂದು ಔಷಧ ಇದು. ಏನ್ರಿ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ಯಾರ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.